Needs of Public ನ ಎಲ್ಲಾ ವೀಕ್ಷಕರಿಗೆ ನಮಸ್ಕಾರ. ನೀವೇನಾದ್ರೂ ಒಂದು ಹತ್ತು ಸಾವಿರ ರೂಪಾಯಿ ಬಜೆಟ್ ನಲ್ಲಿ ಒಂದು best five G mobile phone ಅನ್ನ ಖರೀದಿ ಮಾಡಬೇಕು ಅನ್ಕೊಂಡಿದ್ದೀರಾ ಅಂತಂದ್ರೆ ಈ ಎಪಿಸೋಡ್ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಹೌದು, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಲಾವಾ ಬ್ರ್ಯಾಂಡ್ ನ Blaze two five G mobile phone ಇರುವಂತದ್ದು. ಹೌದು, ಕೇವಲ ಹತ್ತು ಸಾವಿರ ರೂಪಾಯಿ ಬಜೆಟ್ ನಲ್ಲಿ ಈ ಮೊಬೈಲ್ ಫೋನ್ ನಮಗೆ ಸಿಗ್ತಾ ಇದೆ. ಸೊ ಹಾಗಾದ್ರೆ ಬನ್ನಿ, ಇದ್ರಲ್ಲಿ ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ, ಏನ್ ಚೆನ್ನಾಗಿದೆ, ಏನ್ ಚೆನ್ನಾಗಿಲ್ಲ, ಖರೀದಿ ಮಾಡಬಹುದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡಬಹುದು. ಹೌದು, ಲಾವಾ ಕಡೆಯಿಂದ ಅತಿ ಕಡಿಮೆ ಬೆಲೆಯಲ್ಲಿ ಬೇರೆ ಬೇರೆ ಮೊಬೈಲ್ ಫೋನ್ಗಳನ್ನ ಲಾಂಚ್ ಮಾಡ್ತಾ ಇರೋದು ವಿಶೇಷ ಅಂತ ಹೇಳ್ಬೋದು. ಸ್ಪೆಷಲಿ ಒಂದು Blaze two five G mobile phone ಕೇವಲ ಹತ್ತು ಸಾವಿರ ರೂಪಾಯಿ ಬಜೆಟ್ ನಲ್ಲಿ ನಮಗೆ ಸಿಗ್ತಾ ಇದೆ. ಇವನ್ ನಾವು ಚೈನೀಸ್ ಮೊಬೈಲ್ ಫೋನ್ಗಳಿಗೆ ಕಂಪೇರ್ ಮಾಡಿದಾಗ ಅತಿ ಕಡಿಮೆ ದರದಲ್ಲಿ ಈ ಮೊಬೈಲ್ ಫೋನ್ ನಮಗೆ ಸಿಗ್ತಾ ಇರೋದು ಒಂದು ಬೆಸ್ಟ್ ಥಿಂಗ್ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಬಾಕ್ಸ್ ನ ಮೇಲ್ಗಡೆ ಭಾಗದಲ್ಲಿ ಲಾವಾ ಅಂತ ಬ್ರ್ಯಾಂಡಿಂಗ್ ನ ಮೆನ್ಷನ್ ಮಾಡಿದ್ರೆ, ಮಧ್ಯ ಭಾಗದಲ್ಲಿ ಮಾಡೆಲ್ ನೇಮ್ ನ ಇಲ್ಲಿ ಕೊಟ್ಟಿದ್ದಾರೆ. ಕೆಳಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ವೇರಿಯಂಟ್ ಸಹಿತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. Six plus six G B RAM ಮತ್ತು one twenty eight G B storage ಅಂತ ಮೆನ್ಷನ್ ಮಾಡಿದ್ರೆ, ಬಾಕ್ಸ್ ನ ಮತ್ತೊಂದು ಕಡೆ ನಮಗೆ ಪ್ರೌಡ್ಲಿ ಇಂಡಿಯನ್ ಅಂತ ಮೆನ್ಷನ್ ಮಾಡಿದ್ದಾರೆ. ಮತ್ತೊಂದು ಭಾಗದಲ್ಲಿ ಫ್ರೀ ಸರ್ವಿಸ್ ಎಟ್ ಹೋಮ್ ಅಂತ ಹೇಳ್ತಾ ಇರುವಂತದ್ದು. ಹೌದು, ಬಾಕ್ಸ್ ನ ಹಿಂದ್ಗಡೆ ಭಾಗದಲ್ಲಿ ಎಲ್ಲಾ ಮೇನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಕೆಳಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಮೇಡ್ ಇನ್ ಇಂಡಿಯಾ ಅಂತ ಇಲ್ಲಿ ಮೆನ್ಷನ್ ಮಾಡಿರುವಂತದ್ದು. ಓಕೆ, ಇವಾಗ ಬಾಕ್ಸ್ ಕಂಟೆಂಟ್ಸ್ ನೋಡೋದಾದ್ರೆ ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ ಮೊಬೈಲ್ ಫೋನ್ ಪ್ರೊಟೆಕ್ಷನ್ ಕವರ್ ನ ಇಲ್ಲಿ ಕೊಟ್ಟಿರುವಂತದ್ದು. ಆಮೇಲೆ ಸಿಮ್ ಇಜೆಕ್ಟಿಂಗ್ ಟೂಲ್ ನ ಕೊಟ್ಟಿದ್ದಾರೆ. ಡಿವೈಸ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂತದ್ದು. ಜೊತೆಗೆ ಫೋನ್ ಚಾರ್ಜ್ ಮಾಡಕ್ಕೆ eighteen watt fast charging adapter ಒಂದಿಗೆ ಟೈಪ್ ಸಿ ಕೇಬಲ್ ಇಲ್ಲಿ ಕೊಟ್ಟಿರುವಂತದ್ದು. ಸೊ ಇವೆಲ್ಲವನ್ನ ಪಕ್ಕಕ್ಕಿಟ್ಟು ಡಿವೈಸ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಮೊಬೈಲ್ ಫೋನ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂತದ್ದು. ಹೌದು, ಇದ್ರಲ್ಲಿ ನಮಗೆ ಎರಡು ವೇರಿಯಂಟ್ ಸಿಗ್ತಾ ಇದೆ, four G B plus sixty four G B ಜೊತೆಗೆ six G B plus one twenty eight G B. So ಎರಡು ವೇರಿಯಂಟ್ ನಲ್ಲಿ ಸಹಿತ ನಾವು ಆರಾಮಾಗಿ ರ್ಯಾಮ್ ನ ಎಕ್ಸ್ಟೆಂಡ್ ಸಹಿತ ಇಲ್ಲಿ ಮಾಡ್ಕೊಳ್ತಕ್ಕಂಥ ಒಂದು ಆಪ್ಷನ್ ಇಲ್ಲಿ ಕೊಟ್ಟಿದ್ದಾರೆ. ಮೊದಲನೇದಾಗಿ ಈ ಮೊಬೈಲ್ ಫೋನ್ ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಒಂದು ಪ್ರೀಮಿಯಂ ಗ್ಲಾಸ್ ಬ್ಯಾಕ್ ಪ್ಯಾನಲ್ ಒಂದಿಗೆ ಮೊಬೈಲ್ ಫೋನ್ ಬರ್ತಾ ಇರೋದು ವಿಶೇಷ ಅಂತ ಹೇಳ್ಬೋದು. ಹಿಂದ್ಗಡೆ ಭಾಗದಲ್ಲಿ ಒಂದು ರಿಂಗ್ ಲೈಟ್ ನ ಕೊಟ್ಟಿರೋದ್ರಿಂದ ಮೊಬೈಲ್ ಫೋನ್ ತುಂಬಾ ಪ್ರೀಮಿಯಂ ಆಗಿ ನಮ್ಗೆ ಕಾಣುತ್ತೆ. ಮೊಬೈಲ್ ಫೋನ್ಗೆ ಕಾಲ್ಸ್ ಬಂದಾಗ, ನೋಟಿಫಿಕೇಶನ್ಸ್ ಬಂದಾಗ, ಇವನ್ ನಾವು ಚಾರ್ಜ್ ಹಾಕಿದಾಗ ಒಂದು ಲೈಟ್ ಬ್ಲಿಂಕ್ ಆಗುತ್ತೆ. ಆ ಟೈಮಲ್ಲಿ ಒಂದು ಪ್ರೀಮಿಯಂ ಲುಕ್ ಇದು ಕೊಡುತ್ತೆ ಅಂತ ಹೇಳ್ಬೋದು. ಒಂದು ಕಂಪ್ಲೀಟ್ ಆಗಿ ಗ್ಲಾಸ್ ಬ್ಯಾಕ್ ಪ್ಯಾನಲ್ ಇರೋದ್ರಿಂದ ಮೊಬೈಲ್ ಫೋನ್ ಕೈಯಲ್ಲಿ ಹಿಡ್ಕೊಂಡಾಗ ಒಂಥರ ತುಂಬಾ ಪ್ರೀಮಿಯಂ ಅನ್ಸುತ್ತೆ, ಆ, ತುಂಬಾ ಒಂದು ಲುಕ್ ನ ಇದು ಕೊಡುತ್ತೆ ಅಂತ ಹೇಳ್ಬೋದು. ಮುಂದ್ಗಡೆ ಭಾಗದಲ್ಲಿ ಒಂದು ಪಂಚ್ ಹೋಲ್ ಡಿಸ್ಪ್ಲೇ ಇರೋದ್ರಿಂದ ಇಲ್ಲಿ ಕ್ಯಾಮ್ರಾವನ್ನ ಇಲ್ಲಿ ಇಂಟಿಗ್ರೇಟ್ ಮಾಡಿರುವಂತದ್ದು. ಮೊಬೈಲ್ ಫೋನ್ ಒಂದು ಲೆಫ್ಟ್ ಸೈಡ್ ನಲ್ಲಿ ನೋಡ್ತಾ ಇದ್ರ ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟ್ ನೊಂದಿಗೆ ವಾಲ್ಯೂಮ್ ಕಂಟ್ರೋಲ್ ಬಟನ್ಸ್ ನ ಕೊಟ್ಟಿದ್ದಾರೆ. ರೈಟ್ ಸೈಡ್ ನಲ್ಲಿ ಸಿಮ್ ಕಾರ್ಡ್ ನ ಹಾಕೋಕೆ ಇಲ್ಲಿ ಆಪ್ಷನ್ ಕೊಟ್ರೆ, ಕೆಳಗಡೆ ಭಾಗದಲ್ಲಿ ಒಂದಿಷ್ಟು ಪೋರ್ಟ್ಸ್ ನಲ್ಲಿ ಕೊಟ್ಟಿರುವಂತದ್ದು. Three point five audio jack ನೊಂದಿಗೆ ಆ, ಒಂದು ಮೈಕ್ ಆಪ್ಷನ್ ಕೊಟ್ಟಿದ್ದಾರೆ. ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ ನಲ್ಲಿ ಕೊಟ್ಟಿರುವಂತದ್ದು. ಆಮೇಲೆ ಇಲ್ಲಿ ಸ್ಪೀಕರ್ ಗ್ರಿಲ್ಸ್ ನ ಇಲ್ಲಿ ಕೊಟ್ಟಿದ್ದಾರೆ. ಮೇಲ್ಗಡೆ ಭಾಗದಲ್ಲಿ ಯಾವುದೇ ಆಪ್ಷನ್ ಕೊಟ್ಟಿಲ್ಲ. ಹಿಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಫಿಫ್ಟಿ ಎಂ ಪಿ ಒಂದು ಎ ಐ ಕ್ಯಾಮ್ರಾ ಒಂದಿಗೆ ಫ್ಲಾಶ್ ಲೈಟ್ ನ ಇಲ್ಲಿ ಕೊಟ್ಟಿರುವಂತದ್ದು. ಕೆಳಗಡೆ ಭಾಗದಲ್ಲಿ ಲಾವಾ ಫೈವ್ ಜಿ ಅಂತ ನೀಟಾಗಿ ಬ್ರ್ಯಾಂಡಿಂಗ್ ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ.
ಓವರಾಲ್ ಆಗಿ ಮೊಬೈಲ್ ಫೋನ್ ನ look, design, build quality awesome ಆಗಿದೆ ಅಂತ ಹೇಳ್ಬೋದು. ತುಂಬಾ ಡಿಫ್ರೆಂಟ್ ಆಗಿ ತುಂಬಾ ಚೆನ್ನಾಗಿ ಇದನ್ನ ಡಿಸೈನ್ ಮಾಡಿದ್ದಾರೆ. ಇನ್ನು ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ನಮಗೆ six point five six inches ನ ಒಂದು H D L C D panel ಒಂದಿಗೆ ಮೊಬೈಲ್ ಫೋನ್ ಬರ್ತಾ ಇರುವಂತದ್ದು. ನೀವೇನಾದ್ರೂ ಡೇ ಟು ಡೇ ಯೂಸೇಜ್ ಮಾಡ್ತೀರಾ ಅಂತಂದ್ರೆ ಅಥವಾ ಆನ್ಲೈನ್ ಕ್ಲಾಸಸ್ಗಳಿಗೆ ಯೂಸ್ ಮಾಡ್ತೀರಾ ಅಂತಂದ್ರೆ ಇದೊಂದು ಬೆಟರ್ ಒಂದು ಡಿಸ್ಪ್ಲೇ ಅಂತ ನನಗೆ ಅನ್ಸುತ್ತೆ. ನೈಂಟಿ ಹರ್ಟ್ಸ್ ರಿಫ್ರೆಶ್ ರೇಟ್ ಇರೋದ್ರಿಂದ ತುಂಬಾ ನೀಟಾಗಿ ಸ್ಮೂತ್ ಆಗಿ ನಮಗೆ ಡಿಸ್ಪ್ಲೇ ಅಲ್ಲಿ ರಿಫ್ಲೆಕ್ಟ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಮೇನ್ ಆಗಿ ಕ್ಯಾಮ್ರಾ ಬಗ್ಗೆ ಮಾತಾಡೋದಾದ್ರೆ ಹಿಂದ್ಗಡೆ ಭಾಗದಲ್ಲಿ ನೋಡ್ತಾ ಇರೋ ಫಿಫ್ಟಿ ಎಂ ಪಿ ಒಂದು ಎ ಐ ಕ್ಯಾಮ್ರಾವನ್ನು ಕೊಟ್ಟಿದ್ದಾರೆ. ಫ್ರಂಟ್ ನಲ್ಲಿ ಏಟ್ ಎಂ ಪಿ ಒಂದು ಸೆಲ್ಫಿ ಕ್ಯಾಮ್ರಾ ಇರುವಂತದ್ದು. ಸೊ ಈ ಬಜೆಟ್ ರೇಂಜ್ ಅಲ್ಲಿ ನಾವು ಆ, ಒಂದು ಹೆವಿ ಒಂದು ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಬರೀ ಹತ್ತು ಸಾವಿರ ರೂಪಾಯಿ ರೇಂಜ್ ಅಲ್ಲಿ ಕೊಟ್ಟಿರೋದ್ರಿಂದ ಒಂದು ಡೀಸೆಂಟ್ ಕ್ಯಾಮ್ರಾ ನಾವು ಅಲ್ಲಿ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದಿಷ್ಟು ಇಮೇಜಸ್ ನಾನು ನಿಮ್ಗೆ ಕೊಟ್ಟಿದ್ದೀನಿ, ನೀವು ನೋಡಿಕೊಂಡು ಜಡ್ಜ್ ಮಾಡ್ಬೋದು. ಸೊ ಒಂದು ಕ್ಯಾಮ್ರಾ ಕ್ವಾಲಿಟಿಯನ್ನ. ಇನ್ನು ಪ್ರೊಸೆಸರ್ ಬಗ್ಗೆ ಮಾತಾಡೋದಾದ್ರೆ MediaTek Dimensity six zero two zero processor ಅಲ್ಲಿ ಕೊಟ್ಟಿರುವಂತದ್ದು. ಸೊ ಇದೊಂದು ಗೇಮಿಂಗ್ ಪ್ರೊಸೆಸರ್ ಅಂತ ಹೇಳ್ಬೋದು. ಇವಾಗ ನೀವು already Vivo two two X ಫೋನ್ಗಳಲ್ಲಿ, ಒಪ್ಪೋ ಇ ಸೆವೆಂಟಿ ನೈನ್ ಫೋನ್ಗಳಲ್ಲಿ, ರಿಯಲ್ಮಿ ನಾರ್ಜೋ ಸಿಕ್ಸ್ಟಿ ಫೋನ್ಗಳಲ್ಲಿ ಸೇಮ್ ಪ್ರೊಸೆಸರ್ನ ಯೂಸ್ ಮಾಡ್ತಾ ಇರೋದು ನೀವು ನೋಡ್ತಾ ಇದ್ದೀರಾ. ಬಟ್ ಅಲ್ಲಿ ಆ, ಈ ಬಜೆಟ್ಗೆ ಕನ್ಸಿಡರ್ ಮಾಡಿದಾಗ ಈ ಅತಿ ಕಡಿಮೆ ಬಜೆಟ್ನಲ್ಲಿ ಪ್ರೊಸೆಸರ್ ಲಾವಾದಿಂದ ಕೊಡ್ತಾ ಇದ್ದಾರೆ ಅಂತಂದ್ರೆ ಒಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಸೊ ನೀವೇನಾದ್ರೂ ಡೇ ಟು ಡೇ ಯೂಸೇಜ್ಗೆ ಅಥವಾ ಸಣ್ಣ ಪುಟ್ಟ ಗೇಮಿಂಗ್ಸ್ಗಳಿಗೆ ಅಥವಾ ನೀವು ಮಲ್ಟಿ ಟಾಸ್ಕ್ಗಳನ್ನು ಮಾಡ್ತೀರಾ ಅಂತಂದ್ರೆ ಇದೊಂದು ಬೆಟರ್ ಪ್ರೊಸೆಸರ್ ಅಂತ ನನ್ಗೆ ಅನ್ಸುತ್ತೆ. ಇನ್ನು ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ ಐದು ಸಾವಿರ ಎಂ ಎಚ್ ಬ್ಯಾಟ್ರಿ ಒಂದಿಗೆ ಮೊಬೈಲ್ ಫೋನ್ ಬರ್ತಾ ಇರುವಂತದ್ದು. ಏಯ್ಟೀನ್ ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ ಅಡಾಪ್ಟರ್ನ ಕೊಟ್ಟಿದ್ದಾರೆ. ಒಂದು ಕಂಪ್ಲೀಟ್ ಆಗಿ ಚಾರ್ಜ್ ಆಗಿ ಒಂದು ಟೂ ಅವರ್ಸ್ ಟೈಮ್ ಇದು ತಗೊಳುತ್ತೆ. ಇನ್ನು ಸೆಕ್ಯೂರಿಟಿ ಫೀಚರ್ಸ್ ಬಗ್ಗೆ ಮಾತಾಡಿದ್ರೆ ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟ್ ನ ಇಲ್ಲಿ ಕೊಟ್ಟಿರುವಂತದ್ದು. ಇವನ್ ಫೇಸ್ ಅನ್ಲಾಕ್ ಸಹಿತ ಕೊಟ್ಟಿದ್ದಾರೆ. ತುಂಬಾ ಕ್ವಿಕ್ ಆಗಿ ಮತ್ತು ಅಕ್ಯುರೇಟ್ ಆಗಿ ಇದು ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಆ, ಇನ್ನು ಸಿಮ್ ಕಾರ್ಡ್ಸ್ ಬಗ್ಗೆ ಮಾತಾಡೋದಾದ್ರೆ ನಿಮಗೆ dual five G band SIM ಕಾರ್ಡ್ಗಳು ನೀವು ಆರಾಮಾಗಿ ಇಲ್ಲಿ ಯೂಸ್ ಮಾಡ್ಬೋದು. ಜೊತೆಗೆ ಮೆಮರಿ ಎಕ್ಸ್ಟೆಂಡ್ ಮಾಡ್ತೀರಾ ಅಂದ್ರೆ ಅಪ್ ಟು ಒನ್ ಟಿ ಬಿ ವರೆಗೂ ನೀವು ಮೆಮರಿನ ಎಕ್ಸ್ಟೆಂಡ್ ಮಾಡ್ಬೋದು. ಆ, ನಾನು ಮೊದಲೇ ಹೇಳಿದ ರೀತಿಯಲ್ಲಿ ಎರಡು ವೇರಿಯಂಟ್ ಅಲ್ಲಿ ಫೋನ್ ಬರ್ತಾ ಇದೆ. ಫೋರ್ ಪ್ಲಸ್ ಫೋರ್ ಸಿಕ್ಸ್ಟಿ ಫೋರ್ ಮತ್ತು six plus six one twenty eight G B ಎರಡು ವೇರಿಯಂಟ್ ಅಲ್ಲಿ ಇದು ಬರ್ತಾ ಇದೆ. ಬರೀ ಹತ್ತು ಸಾವಿರ ರೂಪಾಯಿ ಬಜೆಟ್ ನಲ್ಲಿ ಸಿಗ್ತಾ ಇದೆ, ಒಂದು ಬೆಟರ್ ಥಿಂಗ್ ಅಂತ ನನ್ಗೆ ಅನ್ಸುತ್ತೆ. ಸೊ ಇನ್ ಕೇಸ್ ನೀವೇನಾದ್ರೂ ಆ, ನಿಮ್ಮ ಪೇರೆಂಟ್ಸ್ಗೆ ಗಿಫ್ಟ್ ಮಾಡ್ತೀರಾ ಅಂತಂದ್ರೆ, ಫ್ಯಾಮಿಲಿ ಮೆಂಬರ್ಸ್ಗೆ ಗಿಫ್ಟ್ ಮಾಡ್ತೀರಾ ಅಂತಂದ್ರೆ, ಡೇ ಟು ಡೇ ಯೂಸೇಜ್ಗೆ, ಆಫೀಸ್ ಯೂಸೇಜ್ಗೆ, ನಿಮ್ಮ ಮಕ್ಕಳ ಆನ್ಲೈನ್ ಕ್ಲಾಸಸ್ಗಳಿಗೆ ಫೈವ್ ಜಿ ಮೊಬೈಲ್ ಫೋನ್ ಅದು ಹತ್ತು ಸಾವಿರ ರೂಪಾಯಿ ಒಳಗಡೆ ನೋಡ್ತಾ ಇದ್ದೀರಾ ಅಂತಂದ್ರೆ ಇದೊಂದು ಬೆಟರ್ ಆಪ್ಷನ್ ಅಂತ ನನ್ಗನ್ಸುತ್ತೆ. ಸೊ ನೇರವಾದ ಬೈಯಿಂಗ್ ಲಿಂಕ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಒಂದ್ಸರಿ ಚೆಕ್ ಮಾಡಿ. ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ನೀವು ಆರಾಮಾಗಿ ಇದನ್ನ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟ್ ವಿಡಿಯೋ ಒಂದಿಗೆ. Thank you for watching. Take care.